ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಬರಲ್ಲ. ಸಿದ್ದರಾಮಯ್ಯನವರ ಪತ್ನಿಯವರಿಂದಲೂ 1991 ಹಾಕ್ತಾರೆ ನೋಡ್ಕೊಳ್ಳಿ. 1991 ಅಂದ್ರೆ ಒಂದ್ ಎಕರೆಗೆ ಸಿಗೋದು ಬರೀ 30-40 ಸೈಟು. ಅವ್ರ ಪ್ರಕಾರ ತಗೊಂಡ್ರೆ 40-60 ಎರಡು ಸೈಟ್ ಬರುತ್ತೆ. 1991 ಗೋವಿಂದರಾಜು ಅವರು ಅಧಿಕಾರದಲ್ಲಿದ್ದಾಗ ಬಂಗಾರಪ್ಪನವರ ಕಾಲದಲ್ಲಿ ಜಾರಿಗೆ ತರ್ತಕ್ಕಂಥದ್ದು ಪ್ರೋತ್ಸಾಹದಾಯಕ ಯೋಜನೆ.
ಸರ್,
ಅರ್ಥ ಮಾಡ್ಕೊಳ್ಳಿ. ನಾನು ಯಾರ ಮಾಧ್ಯಮದವರು ಇದು ಅರ್ಥ
ಈಗ ನಟೇಶ್ವರ ಮೇಲೆ ಆಕ್ಷನ್ ಆಗ್ಬೇಕಾ? ನಟೇಶ್ವರ ಮೇಲೆ ಆಕ್ಷನ್ ಆಗ್ಬೇಕಾ?
ಅರೆಸ್ಟ್ ಆಗ್ಬೇಕು, ಬಂಧಿಸ್ಬೇಕು.
ಆ ನಟೇಶ್ವರ ಅಲ್ಲ, ನಟೇಶ್ವರ ವಿಜಯೇಂದ್ರ ಅವ್ರಿಗೆ ಕ್ಲೋಸ್ ಅಂತ ಹೇಳ್ತಾ ಇದ್ರು.
ಯಾರು ಯಾರಿಗೂ ಕ್ಲೋಸ್ ಇರಲ್ಲ. ಹೇಳಿದ್ರ ನನ್ ಕ್ಲೋಸ್ ಅಂತ ನಿಮ್ಗೆ ನಿಮಗ್ ಬಂದು ಹೇಳಿದಾರ
ಅಲ್ಲ, ಅವ್ರು ಈಗ ಯಡಿಯೂರಪ್ಪ, ಒಂದ್ ನಿಮಿಷ ಇರಿ ಸರ್, ಯಡಿಯೂರಪ್ಪನೇ ತಂದೆಯವ್ರನ್ನ ಕೂರಿಸಿದ್ದು ಅಂತ.
ಸರ್? ಸರ್ಕಾರ ಇದ್ದಾಗ ಯಾವ ಅಧಿಕಾರಿ ಬರ್ತಾರೆ, ಅಧಿಕಾರಿಗಳ ಪಕ್ಷ ಸಂಬಂಧ ಇದೆಯಾ?
ಈಗ ನಟೇಶ್ವರ ಮೇಲೆ ಆಕ್ಷನ್ ಆಗ್ಬೇಕು ಸರ್.
ಬಹಳ ಸಂಬಂಧ ಇದೆ ಸರ್.
ನಾನ್ ಲಾಸ್ಟ್ ಟೈಮ್ ಹೇಳದ್ನಲ್ಲ,
ಸರ್, ನಿಮ್ಮ ಮೇಲೆ ಕೂಡ ಒಂದು ಆರೋಪ ಇತ್ತು ಸರ್, CS site ಬೇರೆ ಉದ್ದೇಶಕ್ಕೆ ಕೊಟ್ಟು ಬೇರೆ ಸ್ಕೂಲ್ ಮಾಡಿದ್ದಾರೆ ಅಂತ ನಿಮ್ಮ ಮೇಲೆ ಕೂಡ ಆರೋಪ ಮಾಡಿದ್ರು ಭೈರತಿ.
ಆಯ್ತಾ ದಾಖಲೆ ನಿಮ್ಮ ಹತ್ರ? ಆಯ್ತಾ?
ಅಲ್ಲ, ಇದು ಸ್ವತಃ ಸಚಿವರೇ ಆರೋಪ ಮಾಡಿದ್ರು ಸರ್ ಅದನ್ನ.
ನಾನ್ ದಾಖಲೆ ಇಟ್ಕೊಂಡು ಅವ್ರಿಗೆ ಕಳ್ಸಕ್ ಹೇಳಿ ಸರ್ ದಾಖಲೆನಾ, ನೀವು ಕೊಡಿ ಸರ್.
ಅಲ್ಲ, ನೀವು ಒಂದು ಇಟ್ಕೋಬೇಕು ಸರ್. ನಾವೆಲ್ಲ ನಮ್ಮ
ನಾನು ಯಾಕೆ ಇಟ್ಕೊಳ್ಳಿ?
ಸರ್,
ಸರ್ಕಾರ ಇಟ್ಕೊಳ್ಳಿ.
ಇಲ್ಲ ಸರ್, ನೀವು ಹೇಳ್ಬೇಕು, ಇಲ್ಲಪ್ಪ ನನಗೆ ಸ್ಕೂಲ್ ಕೊಟ್ಟಿರೋದಂತ ತೋರಿಸ್ಬೇಕು ನೀವು.
ಸಚಿವರು ಆರೋಪ ಮಾಡೋದು ನಿಮ್ಗೆ ಹೇಳ್ತಾ ಇದೀವಿ ಸರ್. ನಿಮ್ಗೆ ಸಚಿವರು ಆರೋಪ ಮಾಡಿದ್ರು ಸರ್, ನೇರವಾಗಿ ಆರೋಪ ಮಾಡಿದ್ರು.
ನಾನು ಒಂದು ನಿಮಿಷ ಕೇಳಿ, ಅದಕ್ಕೆ ಸ್ಪಷ್ಟನೆ ಎಲ್ಲಿ ಕೊಡ್ಬೇಕು?
ನೀವು ಪತ್ರಿಕಾಗೋಷ್ಠಿಗೆ ಬರೋರಿಗೆ ಏನ್ ಕ್ವಶನ್ ಕೇಳ್ತೀರ ನಮಗೆ ಗೊತ್ತಿರಲ್ಲ, ನಾವು ದಾಖಲೆ ತರೋದಕ್ಕೆ.
ನಾನು
ಕೇಳಿ, ನಿಮ್ಮ ಮೇಲೆ ಒಂದು ದೂರು ಬಂದಾಗ ನೀವು ಒಂದು ಇಟ್ಕೊಂಡಿದ್ರೆ ನೀವು ಇಲ್ಲಪ್ಪ ನನಗೆ ಇಂಥದ್ರಿಂದ ಸ್ಕೂಲ್ ಕೊಟ್ಟಿದ್ರೆ ಇದು ಅಂತ ತೋರಿಸ್ಬಿಟ್ರೆ ನಮಗೆ ಕ್ಲಾರಿಟಿ ಸಿಗ್ಬೋದು.
ಸರ್, ಈಗ ಈ ದೇಸಾಯಿ ಸರ್, ಈ ದೇಸಾಯಿ
ನಮ್ಗೆ ಅವಶ್ಯಕತೆ ಇಲ್ಲ, ನೀವು ಬರ್ಕೊಳ್ಳಿ ಇವಾಗ ತೊಂದರೆ ಇಲ್ಲ. ನಾನು ಆಲ್ರೆಡಿ ಯಾರು ಕ್ಲಾರಿಫಿಕೇಶನ್ ಕೊಡ್ಬೇಕು ಕೊಟ್ಟಿದ್ದೀನಿ. ಆ ತರ ಮಾಡಿದ್ರೆ ಆಕ್ಷನ್ ತಗೊಳ್ಳಿ. ಈಗಲೂ ಚಾಲೆಂಜ್ ಮಾಡ್ತೀನಿ ನಾನು. ನಿಮಗ್ ಬೇಕಾ ಬನ್ನಿ ಕೊಡ್ತೀನಿ, ಫೈಲೇ ಕೊಡ್ತೀನಿ, ಆಗ ನೀವೇ ಬರ್ಕೊಡಿ. ಕಾನೂನು ಮಾತಾಡ್ಬೇಕಾದ್ರೆ ಇನ್ನೊಬ್ಬರ ಮೇಲೆ ಹೇಳ್ಬೇಕಾದ್ರೆ ನಾವು ಕರೆಕ್ಟ್ ಆಗಿರ್ಬೇಕು. ಯಾರ್ಯಾರೋ ಹುಂಬ್ರು ಏನೇನೋ ಹೇಳ್ತಾರೆ ಅಂತ ಅದಕ್ಕೆ ಉತ್ತರ ಕೊಡಕ್ಕಾಗಲ್ಲ. ಯಾರಾದ್ರೂ ಪ್ರಾಮಾಣಿಕವಾಗಿ ಒಂದು ಯಾವ್ದಾದ್ರು ವಿಚಾರ ಎತ್ಬಿಟ್ರೆ ಏನೋ ಒಂದು ಎತ್ಕೊಂಡಿದ್ರು, ಇದು ತಗೊಂಡವ್ರೆ ಅದು ತಗೊಂಡವ್ರೆ ಅನ್ನೋದು. ಹೋರಾಟ ಮಾಡುವಂಥವ್ರಿಗೆ ಕೂಡ ನೈತಿಕತೆ ಕುಸಿಯುವಂತ ಅತ್ಯಂತ ಕೃತಿಕವಾದ ವಿಕೃತವಾದ ಮನಸ್ಸಿರ್ತದೆ. ವಿಕೃತಿಗಳಿಗೆಲ್ಲ ಉತ್ತರ ಕೊಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ.
ಈ ಆಯೋಗಕ್ಕೆ
ನಿಮ್ಮದ ಹತ್ರ ನಾವು ಯಾವ ಹೇಳಿದ್ದೆ, ನನ್ನ ದಾಖಲೆ ಇದ್ರೆ ಕೊಡಿ, ನಾನು ಹೇಳ್ತಿದ್ದೆ ದಾಖಲೆ ಇಟ್ಕೊಳ್ಳಿ.
ಹಾಗೆ ದೇಸಾಯಿ ಆಯೋಗಕ್ಕೆ ಈ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀರಾ ಏನು? ಏನು ಅವರೇ ತನಿಖೆ?
ಸರ್, ನಾನು ಒಬ್ಬ ಈ ನಗರದ ಪ್ರಜೆಯಾಗಿ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಬಂದೆ. ಇವತ್ತು ಜನಾಂದೋಲನ ಆಗ್ಬೇಕನ್ನೋ ಕಾರಣಕ್ಕೆ ಇವತ್ತು ಕೊಟ್ಟಿದ್ದೀನಿ. ಉದ್ದೇಶ ಏನು? ಇದು CBI enquiry ಬಿಟ್ಟು ಇನ್ಯಾವುದರಿಂದಲೂ ನ್ಯಾಯ ಸಿಗಲ್ಲ, ಇನ್ಯಾವುದರಿಂದ ನ್ಯಾಯ ಸಿಗಲ್ಲ.
ಸರ್, ಈಗ
ನ್ಯಾಯ ಸಿಗಂಗಿದ್ರೆ ಇಷ್ಟೊತ್ತಿಗಾಗಲೇ ಇದೇನಾದ್ರೂ ಒಂದು ಬೆಳವಣಿಗೆಗಳಾಗಬೇಕು. ಒಬ್ಬರು ಬಂದು ನೋಟಿಸ್ ಕೊಟ್ಟಿಲ್ಲ, ಇಷ್ಟು ಹಗರಣ ಬರ್ತಾ ಇದೆ.
ಅಲ್ಲ ಸರ್, ಪಕ್ಷಾತೀತವಾಗಿ ಎಲ್ಲರೂ ಭಾಗಿಯಾಗಿದ್ದಾರೆ, ಇದ್ರಲ್ಲಿ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ಪಕ್ಷಾತೀತವಾಗಿ ಆಗಿರಲಿ, ಜಾತ್ಯತೀತವಾಗಿ ಆಗಿರಲಿ, ಕಳ್ಳತನಕ್ಕೆ ಎಲ್ಲರೂ ಜಾತಿ ಉಂಟು, ಪಕ್ಷ ಉಂಟ? ಯಾರೇ ಕಳ್ಳರಿದ್ರು ಬಂಧಿಸಿ ಅಂತ ಹೇಳ್ತಾರೆ.
ಸರ್, ಈಗ ಈ 10,000 ಬಗ್ಗೆ ಇಷ್ಟು ಮಾತಾಡ್ತಾ ಇದ್ದೀರಲ್ಲ, ಈಗ ತಾವು ಬಿಜೆಪಿಯಿಂದ ಮಾತಾಡ್ತಾ ಇದ್ದೀರಿ, ಬಿಜೆಪಿ ಪಕ್ಷದ ಮಾತಾಡ್ತಾ ಇದ್ದೀರಿ. ನಿಮ್ಮ ಎಲ್ಲಾ ಈ ಲೀಡರ್ಸ್ ಬಗ್ಗೆ ಈ ವಿಚಾರ ಗೊತ್ತಿಲ್ಲ, ಅವರೆಲ್ಲ ಧ್ವನಿ ಎತ್ಬೋದಿತ್ತಲ್ಲ.
ಎತ್ತಿರೋದಕ್ಕೆ ಪಾದಯಾತ್ರೆ ಮಾಡಿದ್ದು.
10,000 ವಿಚಾರವಾಗಿ ತಾವು ಏನ್ ಹೇಳ್ತಾ ಇದ್ರಲ್ಲ, ಇಷ್ಟೆಲ್ಲ ಹಿಂಗಾಗಿದೆ, ಆ ಭೂಮಿ ಯಾರು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು, ಸಂಸದರಾಗ್ಲಿ ಶಾಸಕರಾಗ್ಲಿ ಈ 10,000 ವಿಚಾರನ ಕೂಲಂಕುಷವಾಗಿ ಇದೇ ವಿಚಾರನ ಇದುವರೆಗೂ ಹೇಳಿಲ್ವಲ್ಲ ಅವರು?
ಹೇಳ್ತಿದ್ದಾರೆ. ದಿನ ಹೇಳ್ತಿದ್ದಾರಲ್ಲ ಸರ್, ಬೆಂಗಳೂರಿನಲ್ಲಿ ಹೇಳ್ತಾರೆ, ಮೈಸೂರಲ್ಲಿ ಹೇಳ್ತಾರೆ, ಪಾದಯಾತ್ರೆ ಬಂದವ್ರೆ, ಧರಣಿ ಮಾಡವ್ರೆ, ದಿನ ಮಾಡಿದೀವಿ, ನೆನ್ನೆ ಮಾಡಿದೀವಿ, ನಾಳೆ ಮಾಡ್ತಿದೀವಿ. ಈ ಕರೆಯೋ ಉದ್ದೇಶ ಏನಂದ್ರೆ ಬರೀ ರಾಜಕೀಯ ಪಕ್ಷಗಳದ್ದಲ್ಲ, ಇದು ಜನಾಂದೋಲನ ಆಗಲಿ ಅನ್ನೋ ಕಾರಣಕ್ಕೆ ಕರೆದಿದ್ದೀವಿ ಅಷ್ಟೇ. Thank you sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.